ನಿಷ್ಪಕ್ಷಪಾತವಾಗಿ ಕಾಯ ವಾಚ ಮನಸ ಇದನ್ನು ನಾನು ಹೆಮ್ಮೆಯಿಂದ ಹೇಳಕ್ಕೆ ಇಷ್ಟಪಡ್ತೀನಿ ಲೈಕ್ ಮೈಂಡೆಡ್ ಗ್ರೂಪ್ ಸಿಕ್ಕಿರೋದ್ರಿಂದ ನಾವು ಏನನ್ನು ಸಾಧನೆ ಮಾಡಬೇಕಾದರೂ ನಾವು ಸಾಧನೆ ಮಾಡ್ಕೊಂಡು ಹೋಗಿದ್ದೀವಿ ಇವೆಲ್ಲವೂ ಸಹ ಕೇವಲ ನಮ್ಮ ಬ್ಯಾಂಕಿನ ಅಭಿವೃದ್ಧಿ ಒಂದೇ ಒಂದು ಉದ್ದೇಶ ಇಟ್ಕೊಂಡಿದ್ದೀವಿ ಫಸ್ಟು ಲೋನ್ ಮೇಳ ಮಾಡಿದ್ವಿ ಲೋನ್ ಮೇಳದಲ್ಲೂ ಕೂಡ ಸಾಕಷ್ಟು ರೆಸ್ಪಾನ್ಸ್ ಬಂದು ಒಳ್ಳೆ ಲೋನು ಹೊರಗಡೆ ಹೋಯಿತು ನಾವು ಲೋನ್ ಕೊಡಬೇಕಾದ್ರೂ ಅಷ್ಟೇ ನೀವು ಈ ನಡುವೆ ಸಾಕಷ್ಟು ಬ್ಯಾಂಕುಗಳ ವಿಚಾರ ಬೇಕಾದಷ್ಟು ಕೇಳಿದ್ದೀರ ಆದರೂ ಸಹ ನಾವು ಲೋನ್ ಕೊಡಬೇಕಾದ್ರೆ ಒಂದು ಸರಿ ಅಲ್ಲ ನಾಲ್ಕು ಸರಿ ಅದನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಅರ್ಹ ಸದಸ್ಯರುಗಳಿಗೆ ಮಾತ್ರ ಲೋನ್ ಕೊಡೋ ಒಂದು ಪರಿಪಾಠವನ್ನು ಇಟ್ಕೊಂಡಿದ್ದೀವಿ ಅದಕ್ಕೋಸ್ಕರನೇ ಇದರ ಪ್ರತಿಫಲನೇ ನಮಗೆ ಝೀರೋ ಪರ್ಸೆಂಟ್ ಎನ್ ಪಿ ಎ ಆಗಿರೋದು ಎನ್ ಪಿ ಎ ವಿಚಾರಕ್ಕೆ ಬಂದರೆ ಕೋಆಪ್ರೇಟಿವ್ ಬ್ಯಾಂಕ್ಸು ಇವತ್ತು ಯಾವ ಸ್ಟೇಜಲ್ಲಿ ಮೊದಲಿತ್ತು ಈಗ ಯಾವ ಸ್ಟೇಜಲ್ಲಿದೆ ಅಂದರೆ ಅದಕ್ಕೆ ಒಂದು ಉದಾಹರಣೆ ಹೇಳ್ತೀನಿ ನಾವು ಕೇವಲ ನಲವತ್ತೈದು ದಿವಸಗಳ ಠೇವಣಿ ಮಾಸವನ್ನು ನಾವು ಅನೌನ್ಸ್ ಮಾಡಿದ್ವಿ ಹೋದ ವರ್ಷ ಠೇವಣಿ ಮಾಸವನ್ನು ಅನೌನ್ಸ್ ಮಾಡಿದಾಗ ಕೇವಲ ವರ್ಕಿಂಗ್ ಡೇಸ್ ಫಾರ್ಟಿ ಫೈವ್ ಡೇಸಲ್ಲಿ ಇಪ್ಪತ್ತು ಐದು ಕೋಟಿ ರೂಪಾಯಿ ನಮ್ಮ ಬ್ಯಾಂಕ್ಗೆ ಡೆಪಾಸಿಟ್ ಬಂದಿದೆ ಇದರಿಂದ ಗೊತ್ತಾಗುತ್ತೆ ನಮ್ಮ ಬ್ಯಾಂಕಿನ ಮೇಲೆ ನಮ್ಮ ಸದಸ್ಯರಿಟ್ಟಿರುವಂಥ ಒಂದು ನಂಬಿಕೆ ಅಂತ ಹೇಳಿ ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ ಹಾಗೆ ಆ ನಂಬಿಕೆಯನ್ನು ನಾವು ಉಳಿಸ್ಕೋತೀವಿ ನಾವು ಒಂದು ಈ ಆಡಳಿತ ಮಂಡಳಿಯಲ್ಲಿ ಇರೋವರೆಗೂ ಆ ನಂಬಿಕೆಯನ್ನು ಉಳಿಸ್ಕೊಡ್ತೀವಿ ಅಂತ ಹೇಳಕ್ಕೆ ಹೆಮ್ಮೆ ಪಡ್ತೀನಿ ನಾನು ನಾವು ಎರಡು ಸಾವಿರದ ಇಪ್ಪತ್ತ ಎರಡು ಸಾವಿರದ ಇಪ್ಪತ್ತರಲ್ಲಿ ಈ ಆಡಳಿತ ಮಂಡಳಿಯವರು ಒಳಗಡೆ ಬಂದಾಗ ಏನು ಡೆಪಾಸಿಟ್ ಇತ್ತು ಕಾಲಾಂತರಗಳಿಂದ ಕೆಲವು ಬೇರೆ ಬ್ಯಾಂಕ್ಗಳಿಗಾಗಿದ್ದು ಎಫೆಕ್ಟಿಂದ ನಮ್ಮ ಬ್ಯಾಂಕಲ್ಲೂ ಎಫೆಕ್ಟ್ ಆಗಿ ಒಂದೇ ಒಂದು ತಿಂಗಳಲ್ಲಿ ನೂರು ಕೋಟಿ ವಾಪಸ್ ಹೊರಟೋಗಿತ್ತು ಆದರೂ ಸಹ ಇವತ್ತು ಅವತ್ತಿನ ಯಾವ ಸ್ಟೇಜಲ್ಲಿದೆ ಇವತ್ತು ಡೆಪಾಸಿಟ್ಟುಗಳನ್ನು ಹೆಚ್ಚು ಕಮ್ಮಿ ಐನೂರು ಕೋಟಿಗಳಿಗಿಂತನೂ ಜಾಸ್ತಿ ನಾವು ನನ್ನೂರು ಕೋಟಿ ದಾಟು ದಾಟಿದ್ದೀವಿ ನಮ್ಮ ಯೋಜನೆ ಇದೆ ಮುಂದಿನ ಮಾರ್ಚ್ ತರ್ಟಿ ಫಸ್ಟ್ ಒಳಗಡೆಗೆ ಐನೂರು ಕೋಟಿ ಡೆಪಾಸಿಟನ್ನು ಮಾಡೇ ಮಾಡ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಯಾಕೆಂದರೆ ಕೇವಲ ವೇದಿಕೆಯ ಭಾಷಣ ಅಲ್ಲ ಇದು ಕಾರ್ಯಗತ ಮಾಡಿ ಮುಂದಿನ ವರ್ಷ ನಾನು ನಿಂತು ನಿಮ್ಗೆ ಏನು ಅದನ್ನು ನಾನು ಉಳಿಸ್ಕೋತೀನಿ ಅದರ ಸಹಕಾರ ನಿಮ್ಮದು ಬೇಕು ಒಂದು ಇದಕ್ಕೆ ಇನ್ನೂ ಒಂದು ಕಾರಣ ಇದೆ ಸರ್ಕಾರ ಸೆಂಟ್ರಲ್ ಗೌರ್ಮೆಂಟ್ ಇರ್ಬೋದು ಅವರ ನಿರ್ದೇಶನದಲ್ಲಿ ನಮಗೆ ರಿಸರ್ವ್ ಬ್ಯಾಂಕ್ನವರು ಸಹ ಸ್ಯಾಪಿಂದ ಆಚೆ ತಂದಿದ್ದಾರೆ ನಮ್ಮನ್ನು ಒಂದು ರಿಸ್ಟ್ರಿಕ್ಷನ್ಸ್ ಇತ್ತದು ಆ ರಿಸ್ಟ್ರಿಕ್ಷನ್ಸಿಂದ ಹೊರಗಡೆ ತಂದಿದ್ದಾರೆ ಈ ವರ್ಷದಿಂದ ಪರ್ಸ್ನಲ್ ಲೋನ್ಸ್ ಕೂಡ ನಾವು ಸ್ಮಾಲ್ ಫು ಲೋನ್ಸ್ ಕೂಡ ಕೊಡೋದಕ್ಕೆ ನಮಗೆ ಪ್ರಾವಿಷನ್ ಇದೆ ಮುಂದಿನ ಒಂದನೇ ತಾರೀಕಿಂದ ಪರ್ಸ್ನಲ್ ಲೋನ್ಸು ಇದ್ದೀವಿ ಯಾವುದೇ ಬ್ಯಾಂಕ್ ಆಗಲಿ ನಮ್ಮ ಈ ಈ ಒಂದು ಅಕಾಡೆಮಿಕ್ ಇಯರಲ್ಲಿ ಹದಿನೇಳು ಪರ್ಸೆಂಟಷ್ಟು ನಮ್ಮ ಬ್ಯಾಂಕ್ ಬೆಳವಣಿಗೆ ಆಗಿದೆ ಅಂದರೆ ಮುನ್ನೂರ ತೊಂಬತ್ತ್ಮೂರು ಕೋಟಿಗಳಿದ್ದು ಮುನ್ನೂರೈ ಮುನ್ನೂರ ಇಪ್ಪತ್ತೈದು ಕೋಟಿಗಳಿಗೆ ಹೋಲಿಸಿದ್ರೆ ಐವತ್ನಾಲ್ಕು ಕೋಟಿ ನಮಗೆ ಡೆಪಾಸಿಟ್ಸ್ ಜಾಸ್ತಿ ಬಂದಿದೆ ಇನ್ನೂ ಹೆಚ್ಚಿಗೆ ನಾವು ಒಂದು ಸೇವೆ ಕೊಡೋಕ್ಕೋಸ್ಕರ ಯಾವತ್ತು ಸಂಪಾದನೆ ಮಾಡೋದಕ್ಕಿಂತ ಉಳಿತಾಯ ಏನು ಮಾಡಿದ್ದೀವಿ ಅನ್ನೋದು ಕೂಡ ಮುಖ್ಯವಾಗಿ ಬರುತ್ತೆ ಯಾಕೆಂದರೆ ನೀವೆಲ್ಲವೂ ನೀವೆಲ್ಲರೂ ನಮ್ಮ ಒಂದು ಬ್ಯಾಂಕಿನ ಮೇಲೆ ಒಂದು ವಿಶ್ವಾಸ ಇಟ್ಟು ಬ್ಯಾಂಕಲ್ಲಿ ಒಂದು ಡೆಪಾಸಿಟ್ ಮಾಡಿದ್ರೆ ನಿಮಗೆಲ್ಲ ಗೊತ್ತಿರಲಿ ಸೆಂಟ್ರಲ್ ಗೌರ್ನಮೆಂಟ್ನಿಂದ ಐದು ಲಕ್ಷ ತಕ್ಕ ತನಕ ಡೆಪಾಸಿಟ್ ಇಟ್ಟಿದ್ದರೆ ಪ್ರತಿ ತಿಂಗಳು ಇಪ್ಪತ್ತನೇ ತಾರೀಕು ನಾವು ಹೆಡ್ ಆಫೀಸಲ್ಲಿ ಸೇರ್ತೀವಿ ನಿಮಗೇನೇ ತೊಂದರೆ ಇದ್ದರೂ ಬನ್ನಿ ಅಕ್ರಾಸ್ ದಿ ಟೇಬಲ್ಲು ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಮಾಡಿಕೊಡ್ತೀವಿ ನಿಮ್ಮ ಮನಸ್ಸು ಚೆನ್ನಾಗಿ ಸಂತೋಷವಾಗಿದ್ದರೆ ನಿಮ್ಮ ನಂಬಿಕೆ ನಮ್ಮ ಬ್ಯಾಂಕ್ ಮೇಲೆ ಹೆಚ್ಚಿಗೆ ಇರುತ್ತೆ ನಮ್ಮ ಬ್ಯಾಂಕ್ ಇನ್ನೂ ಹೆಚ್ಚಿಗೆ ಬೆಳೆಯುತ್ತೆ ನಿಮ್ಮ ಒಂದು ಸೇವೆ ಮಾಡೋ ಅವಕಾಶ ಇನ್ನೂ ಬೇಕಾದಷ್ಟು ಜನಕ್ಕೆ ಬರಲಿ ಇನ್ನೂ ಮುಂದುವರೆದುಕೊಂಡು ಹೋಗಲಿ ನೂರಾರು ವರ್ಷ ಸುಬ್ರಣೇಶ್ವರ ಕಾಬರ್ಡ್ ಬ್ಯಾಂಕ್ ಶಾಶ್ವತವಾಗಿರುತ್ತೆ ಪ್ರತಿ ವರ್ಷ ನಾವು ಹೋದ ವರ್ಷ ಬ್ಯಾಂಕಿನ ಅಭಿವೃದ್ಧಿಯನ್ನು ಹೇಗೆ ಮಾಡಬೇಕು ಅಂತ ಹೇಳಿ ಸಾಕಷ್ಟು ಯೋಜನೆಗಳು ಹಾಕ್ಕೊಂಡ್ವಿ ಐವತ್ತೈದನೇ ವಾರ್ಷಿಕ ಮಹಾಸಭೆಗೆ ಎಲ್ಲ ಸದಸ್ಯರುಗಳಿಗೆ ಹಾಗೂ ಗ್ರಾಹಕರಿಗೆ ನನ್ನ ಹಾಗೂ ನಮ್ಮ ನಿರ್ದೇಶಕ ಮಂಡಳಿಯಿಂದ ಸ್ವಾಗತವನ್ನು ಬಯಸ್ತಾ ಇದ್ದೀವಿ ಇವತ್ತು ನಮ್ಮ ಬ್ಯಾಂಕು ರಂಗಧಾಮ್ ಶೆಟ್ಟಿಯವರ ಅಧ್ಯಕ್ಷತೆಯಲ್ಲಿ ಐವತ್ತೈದು ವರ್ಷಗಳ ಹಿಂದೆ ಸ್ಥಾಪನೆ ಆಗಿ ಐವತ್ತೈದು ವರ್ಷಗಳ ನಿರಂತರವಾಗಿ ಜನಸೇವೆಯನ್ನು ಬರ್ತಾ ಬರ್ತಾಯಿದೆ ಇವತ್ತು ಐವತ್ತೈದನೇ ವಾರ್ಷಿಕ ಸಭೆಯಲ್ಲಿ ನಾನು ಅಧ್ಯಕ್ಷನಾಗಿ ಈ ಮೊದಲನೇ ವಾರ್ಷಿಕೋತ್ಸವವನ್ನು ಆಚರಿಸ್ತಾ ಇದ್ದೀನಿ ನನ್ನ ಅಧ್ಯಕ್ಷತೆಯಲ್ಲಿ ಮೊದಲನೇ ವಾರ್ಷಿಕೋತ್ಸವ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಮ್ಮ ಸೇವೆ ಯಾವಾಗಲೂ ನಿರಂತರವಾಗಿ ನಡೆಯೋದಕ್ಕೋಸ್ಕರ ನಾವು ನಮ್ಮ ಗ್ರಾಹಕರಿಗಾಗಲಿ ನಮ್ಮ ನಿರ್ದೇ ನಮ್ಮ ಸದಸ್ಯರುಗಳಿಗಾಗಲಿ ಒಂದು ಸೇವೆಯನ್ನು ಕೊಡಬೇಕು ಯಾರೂ ಕೂಡ ಕಾಗದೇ ಇರೋವಂಥ ಸೇವೆಯನ್ನು ಕೊಡಬೇಕು ಅನ್ನೋ ಉದ್ದೇಶದಲ್ಲಿ ಈ ಬ್ಯಾಂಕಿನ ಒಂದು ನಾವು ಆದರ್ಶ ಆದರ್ಶವಾಗಿ ಅಂತ ಅಂಥೇಳಿ ನಾವು ಇಡೀ ನಮ್ಮ ನಿರ್ದೇಶಕ ಮಂಡಳಿ ನಿರ್ಧಾರ ಮಾಡಿದೆ ಹೋದ ವರ್ಷ ಇದೇ ಒಂದು ಸಮಯದಲ್ಲಿ ನಾವು ಸಾಕಷ್ಟು ಭರವಸೆಗಳನ್ನು ಕೊಟ್ಟಿದ್ವಿ ಆ ಎಲ್ಲ ಭರವಸೆಗಳನ್ನು ಈಡೇ ಈಡೇರಿಸಿದ್ದೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಇವಾಗ ನಮ್ಮ ಈ ವರ್ಷದ ಅಂತ್ಯಕ್ಕೆ ಈ ಒಂದು ಇದಕ್ಕೆ ಐವತ್ತು ನಾಲ್ಕು ಕೋಟಿಗಳಷ್ಟು ನಮಗೆ ಹೋದ ವರ್ಷದಿಂದ ಇವಾಗಿನ ತನಕ ಸುಮಾರು ಅರವತ್ತು ಕೋಟಿಗಳಷ್ಟು ಡೆಪಾಸಿಟ್ಸ್ ಬಂದಿದೆ ಹಾಗೆ ಲೋನ್ಸು ಅಷ್ಟೆ ನಾವು ಏನು ಅನ್ಕೋತಾ ಇದ್ದೀವಿ ಲೋನ್ಸು ಪ್ರಮಾಣವೂ ಹೆಚ್ಚಿಗೆ ಬೆಳ್ಕೊಂಡೋಗಿದೆ ಲೋನ್ ಮೇಳ ಅಂತ ಮಾಡಿದ್ವಿ ಲೋನ್ ಮೇಳ ಮಾಡಿದಾಗಲೂ ಸಹ ಉತ್ತಮವಾದ ಪ್ರತಿಕ್ರಿಯೆ ಬಂತು ಇದಕ್ಕೆಲ್ಲ ನಮ್ಮ ನಿರ್ದೇ ನಮ್ಮ ನಿರ್ದೇಶಕ ಮಂಡಳಿ ಹಾಗೂ ನಮ್ಮ ಸದಸ್ಯರಗಳ ಒಂದು ನಂಬಿಕೆಯೇ ಈ ಒಂದು ಬ್ಯಾಂಕ್ ಬೆಳವಣಿಗೆ ಆಗೋಕ್ಕೆ ಮುಖ್ಯ ಕಾರಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಯಾವಾಗಲೂ ಯಾವುದೇ ಒಂದು ಸಂಸ್ಥೆ ಬೆಳೀತಾ ಇದೆ ಅಂದರೆ ವರ್ಷ ವರ್ಷಕ್ಕೆ ಏನಾದರೂ ಒಂದು ಸಾಧನೆಯನ್ನು ಮಾಡ್ಕೊಂಡು ಹೋಗ್ತಾ ಇರಬೇಕು ಹೋದ ಹೋದ ವರ್ಷ ಏನು ಸಾಧನೆ ಮಾಡಿದ್ದೀವಿ ಮುಂದಿನ ವರ್ಷ ಏನು ಸಾಧನೆ ಮಾಡ್ತೀವಿ ಅನ್ನೋದನ್ನು ಕೂಡ ಸಹ ನಾವು ಏನು ಹೇಳಿದ್ದನ್ನು ಮಾಡ್ತೀವಿ ಮಾಡಿದ್ದನ್ನು ನಡೆಸ್ತೀವಿ ಅನ್ನೋ ಒಂದು ಭಾವನೆಯನ್ನು ಇಟ್ಕೊಂಡಿದ್ದೀವಿ ಇದು ಹೀಗೇ ಮುಂದುವರಿಯುತ್ತೆ ನಾವು ಈ ವರ್ಷವೂ ಅಷ್ಟೇ ಸಾಕಷ್ಟು ನಾವು ಹೋದ ವರ್ಷದ ಬ ಹೇಳಬೇಕು ಅಂದರೆ ಝೀರೋ ಪರ್ಸೆಂಟ್ ಎನ್ ಪಿ ಎ ಮಾಡ್ತೀವಿ ಅಂಥೇಳಿ ಆಶ್ವಾಸನೆ ನಿಮ್ಮೆಲ್ಲರ ಮುಂದೆ ಕೊಟ್ಟಿದ್ದೆ ಆ ಝೀರೋ ಪರ್ಸೆಂಟ್ ಎನ್ ಪಿ ಎನ ಮಾ ತೋರಿಸಿದ್ದೀವಿ ಸರಿ ನಾವು ಒಬ್ಬರೇ ಏನು ಸಾಧನೆ ಮಾಡೋಕ್ಕಾಗಲ್ಲ ಎಲ್ಲ ಸದಸ್ಯರಗಳ ಒಂದು ಸಹಕಾರ ಹಾಗೆ ನಮ್ಮ ಒಂದು ನಮ್ಮ ಸಿಬ್ಬಂದಿಯ ಒಂದು ಅವಿತರವಾದ ಒಂದು ಸ್ವ ನಿಸ್ವಾರ್ಥವಾಗಿ ದುಡಿತಾ ಇರುವಂತಹ ಒಂದು ಸೇವೆಯನ್ನು ಸಹ ಈ ಬ್ಯಾಂಕ್ ಬೆಳವಣಿಗೆ ಆಗೋಕ್ಕೆ ಮುಖ್ಯ ಕಾರಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಈ ವರ್ಷದಲ್ಲಿ ಏನೇನು ಅಂತ ಹೇಳಿ ಮತ್ತೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ನಾವು ಈ ಹೋದ ವರ್ಷ ಏನನ್ನು ಮಾಡಿದ್ವಿ ಈ ವರ್ಷ ಏನು ಮಾಡ್ತಾಯಿದ್ದೀವಿ ಅಂಥೇಳಿ ಹೋದ ವರ್ಷ ನಾವು ಯಾವುದೇ ಒಂದು ಸಂಸ್ಥೆ ಬೆಳೀಬೇಕಾದ್ರೆ ಖರ್ಚನ್ನು ಕಡಿಮೆ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಏನು ಮಾಡಿದ್ವಿ ಎರಡು ಬ್ರ್ಯಾಂಚ್ಗಳ್ನ ವಿತಿನ್ ಒನ್ ಆ್ಯಂಡ್ ಆಫ್ ಮಂತ್ ಒಳಗಡೆ ಎರಡು ಬ್ರ್ಯಾಂಚನ್ನು ಬೇರೆ ಕಡೆ ಶಿಫ್ಟ್ ಮಾಡಿದ್ವಿ ಅಂದರೆ ಪ್ರತಿ ತಿಂಗಳು ಒಂದೂವರೆ ಲಕ್ಷ ರೂಪಾಯಿಂದ ನಾವು ರೆ ರೆಡ್ಯೂಸ್ ಮಾಡಿದ್ದೀವಿ ರೆಂಟ್ ಕಡಿಮೆ ಆಗ್ತಾಯಿದೆ ಹಾಗೆ ಮುಂದಿನ ವರ್ಷವೂ ಸಹ ಸ್ವಂತ ಬಿಲ್ಡಿಂಗ್ಗಳು ಮಾಡಬೇಕು ಸಂಸ್ಥೆಗೆ ಯಾವತ್ತು ಯಾವುದೇ ಸಂಸ್ಥೆಗೆ ಆಸ್ತಿ ಇರಬೇಕು ಅಂತೇಳಿ ಮುಂದಿನ ವರ್ಷದಿಂದ ಪ್ರತಿ ವರ್ಷ ಒಂದೊಂದು ಸ್ವಂತ ಬಿಲ್ಡಿಂಗ್ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಯೋಚನೆ ಮಾಡಿದ್ದೀವಿ ಅದಕ್ಕೆ ನಿಮ್ಮೆಲ್ಲರ ಸ ಸದಸ್ಯರ ಸಹಕಾರ ಬೇಕು ಅಂತ ಹೇಳಿ ಕೇಳ್ತಾ ಇನ್ನೂ ಮುಂದಕ್ಕೆ ಹೆಚ್ಚು ಯೋಜನೆಗಳನ್ನು ಹಾಕ್ಕೊಂಡಿದ್ದೀವಿ ಅದನ್ನು ಮುಂದೆ ತಿಳಿಸೋಕೆ ಇಷ್ಟಪಡ್ತೀವಿ ಮುಂದಿನ ಆರ್ಥಿಕ ವರ್ಷದಲ್ಲಿ ಕೇವಲ ನಮ್ಮ ರಾಜ್ಯದಲ್ಲಿ ನಮ್ಮ ಜಿಲ್ಲೆಯೇ ಅಲ್ದಿರ ಹೊರಗಡೆ ಜಿಲ್ಲೆಗಳಲ್ಲೂ ನಮ್ಮ ಬ್ಯಾಂಕನ್ನು ವಿಸ್ತಾರ ಮಾಡಬೇಕು ಅನ್ನೋದು ಇಟ್ಕೊಂಡಿದ್ದೀವಿ ಆಲ್ರೆಡಿ ಬಿಡದಿನಲ್ಲಿ ಅಥವಾ ರಾಮನಗರದಲ್ಲಿ ಮೊದಲನೇ ಬ್ರಾಂಚನ್ನು ಶುರು ಮಾಡೋದಕ್ಕೆ ಎಲ್ಲ ಒಂದು ಪ್ರಯತ್ನವನ್ನು ಪಟ್ಟಿದ್ದೀವಿ ಅದಕ್ಕೆ ದೇವರ ಸಹಾಯ ಬೇಕು ನಿಮ್ಮ ಸಹಕಾರ ಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀವಿ ಇಪ್ಪತ್ನಾಲ್ಕು ಇಪ್ಪತ್ತೈದು ಒನ್ ಟ್ವೆಂಟಿ ಫೈವ್ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ರೂಪಾಯಿ ಲಾಭ ಬಂದಿದೆ ಲಾಭ ಮಾಡೋದಕ್ಕೂ ಸಾಕಷ್ಟು ಹೋದ್ ಸರಿ ನಾವು ಆರು ಕೋಟಿ ಲಾಭ ಮಾಡಿದ್ವಿ ಸಾಕಷ್ಟು ಗ ಸರ್ಕಾರದಿಂದನೂ ಆಗಲಿ ಅಥವಾ ರಿಸರ್ವ್ ಬ್ಯಾಂಕಿಂದ ಆಗಲಿ ಆರ್ ಬಿ ಐಯಿಂದ ಆಗಲಿ ಒಳ್ಳೆಯ ಸಹಕಾರ ಸಿಗ್ತಾ ಇದೆ ಎಲ್ಲ ಸಹಕಾರಿ ಬ್ಯಾಂಕ್ಗಳಿಗೂ ಆರ್ ಬಿ ಐ ಕೊಟ್ಟಿರೋ ಒಂದು ವರದಾನ ಅಂದರೆ ಓ ಟಿ ಎಸ್ ಸ್ಕೀಮು ಆ ಓ ಟಿ ಎಸ್ ಸ್ಕೀಮಲ್ಲಿ ಹೋದ ವರ್ಷ ಹದಿನೇಳು ಕೋಟಿ ರೂಪಾಯಿಯಿಂದ ನಾವು ಸೆಟ್ರೇಟ್ ಮಾಡ್ಕೊಂಡಿದ್ದೀವಿ ಈ ವರ್ಷವೂ ಯಾವುದೂ ಇದುವರೆಗೆ ಆ ಥರ ಬಂದಿಲ್ಲ ಹೊಸದಾಗಿ ಯಾವುದು ಲೋನ್ ಇಶ್ಯೂ ಮಾಡಿದ್ದೀವಿ ನಾವು ಈ ಒಂದು ಟರ್ಮ್ ಬಂದಾಗಿಂದ ಯಾವುದೂ ಒಂದು ಎನ್ ಪಿ ಎ ಆಗಿಲ್ಲ ಅದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ ಏಕೆಂತಂದರೆ ನಾವೇ ಒಂದು ಯೋಜನೆಗಳ ಹಾಕ್ಕೊಳ್ತೀವಿ ಸೆಂಟ್ರಲ್ ರಿಕವರಿ ಕಮಿಟಿ ಅಂತೇಳಿ ಮಾಡಿದ್ವಿ ಸೆಂಟ್ರಲ್ ರಿಕವರಿ ಟೀಮನ್ನು ಮಾಡಿ ಯಾವುದೇ ಲೋನ್ ಕೊಟ್ಟಿದ್ದ ತಕ್ಷಣ ಅದನ್ನು ನಾವು ಕಟ್ಟೋ ಥರದಲ್ಲಿ ಯಾವುದೇ ಬ್ಯಾಂಕಲ್ಲಿ ಡೆಪಾಸಿಟರ್ಸು ಒಂದು ಕಡೆ ಆದರೆ ಲೋನ್ ಕೊಟ್ಟು ನಾವು ಜವಾಬ್ದಾರಿಯುತವಾಗಿ ಲೋನ್ ಕೊಟ್ಟ ಮೇಲೆ ಆ ಲೋನನ್ನು ಕಟ್ಟೋರು ಸಹ ಆ ಸಂಸ್ಥೆಯ ಆಸ್ತಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಈ ಮುಂದಿನ ಮುಂದಿನ ಮಾರ್ಚ್ ತರ್ಟಿ ಇನ್ನೂ ಒಂದು ಆಶ್ವಾಸನೆ ಕೊಡ್ತೀನಿ ಮುಂದಿನ ತರ್ಟಿ ಫಸ್ಟ್ ಮಾರ್ಚ್ ತರ್ಟಿ ಫಸ್ಟ್ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಒಳಗಡೆಗೆ ಮೊಬೈಲ್ ಬ್ಯಾಂಕಿಂಗು ನಮ್ಮ ಬ್ಯಾಂಕಲ್ಲಿ ಇಂಟ್ರೊಡ್ಯೂಸ್ ಮಾಡ್ತಾಯಿದ್ದೀವಿ ಟ್ವೆಂಟಿ ಸೆವೆನ್ ಒಳಗಡೆ ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿ ತನಕ ನಮ್ಮ ಸುಮನೇಶ್ವರ ಬ್ಯಾಂಕು ಹೆಸರುವಾಸಿ ಆಗಬೇಕು ಅಂತಂದರೆ ಎ ಟಿ ಎಮ್ ಕಾರ್ಡ್ ಮಾಡ್ತಾಯಿದ್ದೀವಿ ಮುಂದಿನ ಇಪ್ಪತ್ತೇಳನೇ ತ ಇಪ್ಪತ್ತೇಳನೂ ಮಾರ್ಚ್ ತರ್ಟಿ ಫಸ್ಟ್ ಒಳಗಡೆ ನಮ್ಮ ಸುವಣೇಶ್ವರ ಬ್ಯಾಂಕ್ ಎಲ್ಲರ ಹತ್ರ ಎ ಟಿ ಎಮ್ ಕಾರ್ಡ್ ಇರುತ್ತೆ ಎಲ್ಲಿ ಬೇಕಾದರೂ ಡ್ರಾ ಮಾಡುವಂಥ ಅವಕಾಶವನ್ನು ನಾವು ಇದ್ದೀವಿ ಈ ಒಂದು ಫಸ್ಟ್ ಸ್ಟೇಜಲ್ಲಿ ಇಟ್ಕೊಂಡಿರೋದು ನೆಕ್ಸ್ಟ್ ಮಾರ್ಚ್ ತರ್ಟಿ ಫಸ್ಟ್ ಒಳಗಡೆ ಖಂಡಿತವಾಗಲೂ ಮೊಬೈಲ್ ಬ್ಯಾಂಕಿಂಗ್ ಇದೆ ಮೊಬೈಲ್ ಬ್ಯಾಂಕಿಂಗ್ನ ಮ್ಯಾಕ್ಸಿಮಮ್ ತ್ರೀ ಫೋರ್ ಮಂತ್ಸ್ ಒಳಗಡೆ ಮೊಬೈಲ್ ಬ್ಯಾಂಕಿಂಗ್ ಮಾಡ್ತೀವಿ ಇವಾಗ ಯಾವುದು ಇಷ್ಟು ದಿವಸ ನಾವು ಅದು ಮಾಡೋಕ್ಕಾಗದೇ ಇರೋಕ್ಕೆ ರಿಸರ್ವ್ ಬ್ಯಾಂಕ್ ರಿಸ್ಟ್ರಿಕ್ಷನ್ಸ್ ಇತ್ತು ಆ ರಿಸ್ಟ್ರಿಕ್ಷನ್ಸನ್ನು ಕೂಡ ತೆಗೆದಿದ್ದಾರೆ ನಮ್ಮ ಬ್ಯಾಂಕಿಂದ ಅದ್ರ ಅದು ಅನುಕೂಲಕ್ಕೋಸ್ಕರ ನಾವು ಏನು ಅನ್ಕೊಳ್ತೀವೋ ಆ ಸೇವೆಯನ್ನು ಕೊಡೋಕ್ಕೆ ಇನ್ನೂ ಹೆಚ್ಚಿನ ಸೇವೆ ಕೊಡೋಕ್ಕೆ ನಾವು ಇಷ್ಟಪಡ್ತೀವಿ ನಾವು ಒಂದು ಯೋಚನೆ ಮಾಡಿದ್ದೀವಿ ಈ ಜನರಲ್ ಬಾಡಿ ಆಗಿದ್ದ ತಕ್ಷಣ ನಮ್ಮ ಸದಸ್ಯರಿಗೆ ಕೇವಲ ಮನಿಗೆ ಮಾತ್ರ ನಾವು ಇದು ಕೊಡಬಾರ್ದು ಅವರ ಆರೋಗ್ಯದ ಬಗ್ಗೆನೂ ಕೊಡಬೇಕು ಅಂತೇಳಿ ಒಂದು ಆರೋಗ್ಯದ ಕ್ಯಾಂಪು ಈ ಚೌಲ್ಟ್ರಿ ಅಥವಾ ಬೇರೆ ಚೌಲ್ಟ್ರಿ ಆಗೋಗ್ಲಿ ಒಂದು ಚೌಲ್ಟ್ರಿಯನ್ನು ಓಪನ್ ಮಾಡಿ ಒಂದು ನರ್ಸಿ ಒಂದು ನರ್ಸಿಂಗ್ ಹೋಮನ್ನು ನಮ್ಮ ಬ್ಯಾಂಕಿಗೆ ತೊಗೊಳ್ತಾ ಇದ್ದೀವಿ ಅಂದರೆ ತ ಲೀಸ್ ಥರ ಮಾಡ್ಕೊಂಡಿದ್ದೀವಿ ಅವರಿಗೆ ಅಗ್ರಿಮೆಂಟ್ ಮಾಡ್ಕೊಳ್ಳೋ ಥರ ಅವರು ಒಂದು ತಿಂಗಳು ನಮ್ಮ ಮೆಂಬರ್ಸ್ ಯಾರೇ ಹೋಗಲಿ ಅವ್ರು ಕನ್ಸಿಷನ್ ರೇಟಲ್ಲಿ ಟ್ರೀಟ್ಮೆಂಟ್ ಕೊಡ್ತಾರೆ ಇಲ್ಲಿ ನಾವು ಎರಡು ದಿವಸ ಮಾಡಬೇಕು ಅಂದ್ವಿ ಇಲ್ಲ ಒಂದು ದಿವಸ ಮಾಡ್ತೀವಿ ಅಂತ ಹೇಳಿ ಹೇಳಿದ್ರು ಎಲ್ಲ ಥರ ಸೌಕರ್ಯಗಳು ಇಲ್ಲಿ ಕೊಡ್ತೀವಿ ಬಿ ಪಿಯಿಂದ ಹಿಡಿದು ಎಲ್ಲ ಫ್ರೀ ಚೆಕಪ್ ಮಾಡಿಸಿ ವಿದ್ಯಾರ್ಥಿಗಳಿಗೆ ನಮ್ಮ ಸದಸ್ಯರುಗಳಿಗೆ ಅವರು ಮತ್ತು ಅವರ ಕುಟುಂಬದವರಿಗೆ ಒಂದು ಅವಕಾಶವನ್ನು ಮಾಡಿಕೊಡ್ತೀವಿ